ಜಿಲ್ಲೆಯ ಪ್ರಸಿದ್ಧ ಶ್ರೀ ಕ್ಷೇತ್ರಗಳಲ್ಲೊಂದಾದ ಬಾಡದ ಶ್ರೀ ಕಾಂಚಿಕಾ ಪರಮೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ ವಿವಿಧ ಕಾರ್ಯಕ್ರಮಗಳು ಏಪ್ರಿಲ್ ಐದರಿಂದ ಹದಿಮೂರವರೆಗೆ ನಡೆಯಲಿದ್ದು, ಏಪ್ರಿಲ್ ಹನ್ನೆರಡರಂದು ಶನಿವಾರ ಮಹಾರಥೋತ್ಸವ ನಡೆಯಲಿದೆ ಎಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಎಸ್ ಹೆಗಡೆ ತಿಳಿಸಿದರು. ಕುಮಟಾ ತಾಲೂಕಿನ ಬಾಡದ ದೇವಾಲಯದ ಸಭಾಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಎಸ್ ಎಸ್ ಹೆಗಡೆ ಅವರು ಬಾಡ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ವಿಶ್ವಾಸು ಸಂವತ್ಸರದ ಚೈತ್ರ ಶುಕ್ಲ ಹುಣ್ಣಿಮೆಯಂದು ರಥೋತ್ಸವ ನಡೆಯಲಿದೆ. ಏಪ್ರಿಲ್ ಐದರಂದು ಕಲ್ಲೂಲಿ ಕುದುರೆಯಿಂದ ಗುತ್ತುಗಳ ಪ್ರದಕ್ಷಿಣೆ, ಏಪ್ರಿಲ್ ಆರರಂದು ರಥಗಳನ್ನು ಹೊರತರುವುದು, ಶ್ರೀದೇವಿಯ ಪರಿವಾರ ಕಲಶಗಳು ಪ್ರಾರಂಭವಾಗಲಿದೆ. ಏಪ್ರಿಲ್ ಏಳು ಮತ್ತು ಎಂಟರಂದು ಕಲಶಗಳು ಬೀರೋಗಳಿಗೆ ಆಗಮಿಸಲಿದ್ದು, ಏಪ್ರಿಲ್ ಒಂಬತ್ತರ ಪ್ರಾತಃಕಾಲದ ಪ್ರಕಾರ ಬಲಿ, ಸಾಮೂಹಿಕ ಪ್ರಾರ್ಥನೆ, ಗಣಪತಿ ಪೂಜೆ, ಪಂಚಗವ್ಯ, ಯಜ್ಞೋಪವಿತ್ರ ಧಾರಣೆ, ಕಲಶ ಸ್ಥಾಪನಾ ಪೂರ್ವಕ ಧ್ವಜಾರೋಹಣ, ಧ್ವಜಬಲಿ ಪ್ರಾರ್ಥನೆ, ಅಂತರ್ಪ್ರವೇಶ, ಮಹಾಮಂಗಳಾರತಿ, ಪ್ರಾಕಾರ ಬಲಿ, ಪ್ರಸಾದ ವಿತರಣೆ, ಸಾಯಂಕಾಲ ಕಲವ ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವ ಇನ್ನಿತರೆ ಕಾರ್ಯಕ್ರಮಗಳು ನಡೆಯಲಿದೆ. ಏಪ್ರಿಲ್ ಹತ್ತರಂದು ಬಲಿ, ಅಗ್ನಿಜನನ ಕಾರ್ಯಕ್ರಮ, ದುರ್ಗಾ ಹವನ, ಯಾಗೇತಿ ಮೂಲಮಂತ್ರದಿಂದ ಹವನ ಇತ್ಯಾದಿ, ಮಂಗಳಾರತಿ, ಪ್ರಾಕಾರ ಬಲಿ, ಪ್ರಸಾದ ವಿತರಣೆ, ಸಾಯಂಕಾಲ ಪಲ್ಲಕ್ಕಿ ಉತ್ಸವ, ರಾತ್ರಿ ಯಾತ್ರಾ ಹವನ, ಮಹಾಪೂಜೆ, ದುರ್ಗಾಬಲಿ, ಪುಷ್ಪರಥೋತ್ಸವ, ಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ ಹನ್ನೊಂದರಂದು ದುರ್ಗಾ ಹವನ, ಪ್ರಧಾನ ಕುಂಡದಲ್ಲಿ ಹವನ, ಮಹಾಮಂಗಳಾರತಿ, ದುರ್ಗಾಬಲಿ, ಪ್ರಸಾದ ವಿತರಣೆ, ಸಾಯಂಕಾಲ ಕಾಗಲ್ ಲೋಕೇಶ್ವರ ಶ್ರೀ ದೇವಿಯ ಪಲ್ಲಕ್ಕಿ ಉತ್ಸವ ಹೊರಡುವುದು, ರಾತ್ರಿ ಯಾತ್ರಾ ಹವನ, ಮಹಾಪೂಜೆ, ದುರ್ಗಾಬಲಿ, ಪುಷ್ಪರಥೋತ್ಸವ, ಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ ಹನ್ನೆರಡರಂದು ಕಾಣಿಕೆ ಡಬ್ಬಿ ಪೂಜೆ, ಸಾಮೂಹಿಕ ಪೂಜೆ, ಪ್ರಾರ್ಥನೆ, ತುಲಾಭಾರ, ಕಂಠಪೂಜೆ, ಪ್ರಧಾನ ಕುಂಡ ಮತ್ತು ಉಪಕುಂಡಗಳ ಹವನ, ರಥಶುದ್ಧಿ ಹವನ, ಮಂಗಳಾರತಿ, ದಂಡಬಲಿ, ರಥಪೂಜೆ, ಪ್ರಾರ್ಥನೆ, ರಥಕ್ಕೆ ಬಲಿ, ಈಡ್ಗಾಯಿ ಒಡೆಯುವುದು, ಸಾಯಂಕಾಲ ರಥೋತ್ಸವ, ಮೃಗಬೇಟೆ, ಅಂತರ್ಪ್ರವೇಶ, ಮಂಗಳಾರತಿ, ದಂಡಬಲಿ, ತೀರ್ಥಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ ಹದಿಮೂರರಂದು ಪ್ರಧಾನ ಕುಂಡ ಮತ್ತು ಉಪಕುಂಡದಲ್ಲಿ ಹವನ, ಮಂಗಳಾರತಿ, ಪ್ರಾಕಾರ ಬಲಿ, ಪ್ರಸಾದ ವಿತರಣೆ, ಓಕುಳಿ, ಧ್ವಜ ವಿಸರ್ಜನೆ ಹಾಗೂ ಪೂರ್ಣಾಹುತಿ, ಮಹಾಮಂಗಳಾರತಿ ನಡೆಯಲಿದ್ದು, ಸಮಸ್ತ ಭಜಕ ಭಕ್ತರು ಸಹಕಾರ ನೀಡುವಂತೆ ಡಾಕ್ಟರ್ ಎಸ್ ಎಸ್ ಹೆಗಡೆ ವಿನಂತಿಸಿದರು.
ಜಾತ್ರೆಯ ಆ, ಧಾರ್ಮಿಕ ಕಾರ್ಯಕ್ರಮಗಳು ವಿಧಿಯುಕ್ತವಾಗಿ ಪ್ರಾರಂಭ ಆಗ್ತದೆ. ಅವತ್ತು ರಾತ್ರಿ ಆ, ಇಂದ ಆ ಕಾರ್ಯಕ್ರಮ ಪ್ರಾರಂಭ ಆಗುವಂಥದ್ದು. ಆರು ನಾಲ್ಕು ಇಪ್ಪತ್ತೈದಕ್ಕೆ ರಥಗಳನ್ನು ಹೊರತರಲಾಗುತ್ತದೆ ಮತ್ತು ಶ್ರೀ ದೇವಿಯ ಪರಿವಾರದ ಕಲಶಗಳು ಪ್ರಾರಂಭ ಆಗ್ತದೆ. ಏಳು ಮತ್ತು ಎಂಟು ಕಲಶಗಳು ಬೀರುಗೋಳಿಗೆ ಆಗಮಿಸ್ತವೆ. ಆಮೇಲೆ ಒಂಬತ್ತು ನಾಲ್ಕು ಇಪ್ಪತ್ತೈದಕ್ಕೆ ಮೊದಲನೇ ದಿನ ಆ, ಜಾತ್ರೆಯ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆ, ದೇವಸ್ಥಾನದ ಯಾಗಶಾಲೆಯಲ್ಲಿ ಪ್ರಾರಂಭ ಆಗ್ತದೆ. ಅದು ಹತ್ತು, ಹನ್ನೊಂದು ಈಗ ಮೂರು ದಿನಗಳ ಕಾಲ ಆ, ನಿಯಮಿತವಾಗಿ ನಡೆದು ಹನ್ನೆರಡಕ್ಕೆ ಸಂಜೆ ಐದೂವರೆ ಗಂಟೆಗೆ ರಥೋತ್ಸವದೊಂದಿಗೆ ಈ ವರ್ಷದ ರಥೋತ್ಸವ ವಿಜೃಂಭಣೆಯಿಂದ ಜರುಗಲಿಕ್ಕಿದೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪ್ರಮುಖರಾದ Rajendra Nayak, G S Naik, Rama Naik, Shalini Harikanth, H S Vittal, Krishna Bhat, Mahadevi Gowda, Mahabaleshwar Naik, Parameshwar Bhandari, Praveen Bhat, Honnappa Naik ಇತರರು ಉಪಸ್ಥಿತರಿದ್ದರು. Canara plus news, Kumta.